ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. Mahiti Nimagagi ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇದೊಂದು ನೇಮಕಾತಿ ಪ್ರಕಟಣೆ. ಭಾರತ ಸರ್ಕಾರದ ಅಧೀನದಲ್ಲಿ ಬರ್ತಕ್ಕಂತಹ ಭಾರತೀಯ ಅಂಚೆ ಇಲಾಖೆಯಲ್ಲಿ ಇಪ್ಪತ್ತೆಂಟು ಸಾವಿರದ ಏಳ್ನೂರ ಐವತ್ತು ಹುದ್ದೆಗಳ ನೇಮಕಾತಿಗೆ ಇದೀಗ ಚಾಲನೆಗೊಂಡಿದ್ದು, ಹದಿನಾಲ್ಕು ಎರಡು ಎರಡು ಸಾವಿರ ಇಪ್ಪತ್ತಾರರ ಒಳಗಾಗಿ ತಾವು ಅರ್ಜಿಯನ್ನು ಸಲ್ಲಿಸಬೇಕು. ದೇಶಾದ್ಯಂತ ವಿವಿಧ ರಾಜ್ಯಗಳಲ್ಲಿ ವಿವಿಧ ಹುದ್ದೆಗಳ ಸಂಖ್ಯೆಯನ್ನು ಗುರುತಿಸಲಾಗಿತ್ತು. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಸಾವಿರದ ಇಪ್ಪತ್ತ್ಮೂರು ಹುದ್ದೆಗಳ ನೇಮಕಾತಿಗೆ ಈ ಒಂದು ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಮೂವತ್ತೊಂದು ಒಂದು ಎರಡು ಸಾವಿರ ಇಪ್ಪತ್ತಾರರಿಂದ ಆರಂಭಗೊಂಡಿತ್ತು. ಕರ್ನಾಟಕ ರಾಜ್ಯದಲ್ಲಿ ಈ ಸಾವಿರದ ಇಪ್ಪತ್ತ್ಮೂರು ಹುದ್ದೆಗಳು ಯಾವ ಯಾವ ಅಂಚೆ ಇಲಾಖೆಯ ವಲಯದಲ್ಲಿ, ವಿಭಾಗಗಳಲ್ಲಿ ಎಷ್ಟು ಹುದ್ದೆಗಳನ್ನು ಒಳಗೊಂಡಿದೆ ಅನ್ನುವಂತಹ ಮಾಹಿತಿಯನ್ನು ತಮಗೆ ನಾನು ಕೊಡ್ತಾ ಇದ್ದೀನಿ. ಈ ಒಂದು ಹುದ್ದೆಗಳ ಸಂಖ್ಯೆಯನ್ನು ಗಮನದಲ್ಲಿಟ್ಟುಕೊಂಡು ಎಸ್ ಎಲ್ ಸಿ ಪಾಸಾದಂತಹ ಅಭ್ಯರ್ಥಿಗಳು ಜಿಲ್ಲೆಗಳಿಗೆ ಅನುಸಾರವಾಗಿ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ಒಂದು ಮಾಹಿತಿಯಲ್ಲಿ ಕೇವಲ ಕಲ್ಯಾಣ ಕರ್ನಾಟಕವನ್ನು ಹೊರತುಪಡಿಸಿ ಕರ್ನಾಟಕ ರಾಜ್ಯದ ಇತರ ಜಿಲ್ಲೆಗಳಲ್ಲಿ ಹಾಗೂ ಇತರ ಅಂಚೆ ಇಲಾಖೆಯ ವಲಯಗಳಲ್ಲಿ ಖಾಲಿ ಇರತಕ್ಕಂತಹ ಹುದ್ದೆಗಳ ಪಟ್ಟಿಯನ್ನು ತಮಗೆ ನಾನು ಪರಿಚಯ ಮಾಡ್ತಾ ಇದ್ದೀನಿ. ಆ ಒಂದು ಹುದ್ದೆಗಳ ಸಂಖ್ಯೆಯನ್ನು ಗಮನದಲ್ಲಿಟ್ಟುಕೊಂಡು ಎಲ್ಲಿ ಅರ್ಜಿಯನ್ನು ಸಲ್ಲಿಸಿದರೆ ತಮಗೆ ಅನುಕೂಲ ಅನ್ನೋದನ್ನು ಪರಿಭಾವಿಸಿಕೊಂಡು ಅರ್ಜಿ ಸಲ್ಲಿಸಬೇಕಾಗುತ್ತದೆ. ಈಗ ಒಂದೊಂದಾಗಿ ಅಂಚೆ ಇಲಾಖೆಯ ವಿಭಾಗವಾರು ಹುದ್ದೆಗಳನ್ನು ತಮಗೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಬಾಗಲಕೋಟೆ ಜಿಲ್ಲೆ ಹದಿನೈದು, ಬೆಳಗಾವಿ ಇಪ್ಪತ್ತಾರು, ಬೆಂಗಳೂರು ಪೂರ್ವ ವಿಭಾಗ ಇಪ್ಪತ್ತೆಂಟು, ಬೆಂಗಳೂರು ಜಿ ಪಿ ಒ ಎರಡು, ಬೆಂಗಳೂರು ಸಾರ್ಟಿಂಗ್ ವಿಭಾಗ ಏಳು, ಬೆಂಗಳೂರು ದಕ್ಷಿಣ ವಿಭಾಗ ನಲವತ್ತೈದು, ಬೆಂಗಳೂರು ಪಶ್ಚಿಮ ವಿಭಾಗ ಹದಿನಾಲ್ಕು, ಚನ್ನಪಟ್ಟಣ ಇಪ್ಪತ್ತೇಳು, ಚಿಕ್ಕಮಗಳೂರು ನಲವತ್ತೆಂಟು, ಚಿಕ್ಕೋಡಿ ಒಂಬತ್ತು, ಚಿತ್ರದುರ್ಗ ಇಪ್ಪತ್ತ್ನಾಲ್ಕು, ದಾವಣಗೆರೆ ಹದಿನಾರು, ಧಾರವಾಡ ಹತ್ತೊಂಬತ್ತು, ಗದಗ ಹದಿನಾಲ್ಕು, ಹಾಸನ ಐವತ್ತೊಂದು, ಹಾವೇರಿ ಹದಿನೇಳು, ಕಾರವಾರ ಮೂವತ್ತೊಂದು, ಕೊಡಗು ನಲವತ್ತೊಂದು, ಕೋಲಾರ ನಲವತ್ತೈದು, ಮಂಡ್ಯ ಜಿಲ್ಲೆ ನಲವತ್ತ್ಮೂರು, ಮಂಗಳೂರು ಇಪ್ಪತ್ತ ಎರಡು, ಮೈಸೂರು ಹದಿನೇಳು, ನಂಜನಗೂಡು ಇಪ್ಪತ್ತೇಳು, ಶಿವಮೊಗ್ಗ ಜಿಲ್ಲೆ ಐವತ್ತೇಳು, ಶಿರಸಿ ಇಪ್ಪತ್ತೇಳು, ತುಮಕೂರು ಅರವತ್ತೆರಡು, ಉಡುಪಿ ಮೂವತ್ತೆಂಟು, ಪುತ್ತೂರು ಅರವತ್ತ್ನಾಲ್ಕು. ಹೀಗೆ ಕಲ್ಯಾಣ ಕರ್ನಾಟಕವನ್ನು ಹೊರತುಪಡಿಸಿ ಈ ಎಲ್ಲ ಅಂಚೆ ಇಲಾಖೆ ವಿಭಾಗಗಳಲ್ಲಿ ನೇಮಕಾತಿಗೆ ಹುದ್ದೆಗಳ ಸಂಖ್ಯೆಯನ್ನು ಗುರುತಿಸಲಾಗಿದ್ದು, ಎಸ್ ಎಲ್ ಸಿ ಪಾಸಾದಂತಹ ಅಭ್ಯರ್ಥಿಗಳು ಈ ಸಂಖ್ಯೆಗಳನ್ನು ಗಮನಿಸಿ ತಾವು ಅರ್ಜಿ ಸಲ್ಲಿಸಬಹುದಾಗಿದೆ. ಅರ್ಜಿ ಸಲ್ಲಿಸುವ ವಿಧಾನ, ಕೊನೆಯ ದಿನಾಂಕದ ಮಾಹಿತಿ ಎಲ್ಲವನ್ನು ತಮಗೆ ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಲ್ಪಟ್ಟಿದ್ದೀನಿ. ಅದಕ್ಕೆ ಸಂಬಂಧಿಸಿದಂತಹ ಮಾಹಿತಿಯನ್ನು ಈ ಮೇಲೆ ಐ ಕಾರ್ಡನ್ನು ನಾನು ಹಾಕಿದ್ದೇನೆ, ಅಭ್ಯರ್ಥಿಗಳು ಗಮನಿಸಬಹುದಾಗಿತ್ತು. ಇನ್ನು ಮುಂದಿನ ವಿಡಿಯೋದಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಬರ್ತಕ್ಕಂತಹ ಜಿಲ್ಲೆಗಳ ಸಂಖ್ಯೆಯ, ಜಿಲ್ಲೆಗಳಲ್ಲಿ ಖಾಲಿ ಇರತಕ್ಕಂತಹ ಸಂಖ್ಯೆಗಳನ್ನು ತಮಗೆ ನಾನು ಕೊಡ್ತಾ ಇದ್ದೇನೆ. ಈ ಒಂದು ಮಾಹಿತಿ ತಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಫಸ್ಟ್ ಟೈಮ್ Mahiti Nimagagi YouTube channel ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಬೆಲ್ ಐಕನನ್ನು ಒತ್ತಿ ಆಲ್ ಅಂತಕ್ಕಂಥ ಆಪ್ಷನ್ಸ್ ಆಯ್ಕೆ ಮಾಡಿಕೊಳ್ಳಿ. ನಾನು ಕೊಡ್ತಕ್ಕಂಥ ನೇಮಕಾತಿ ಪ್ರಕಟಣೆಗಳು, ಇತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯ ಮಾಹಿತಿಗಳು ನೋಟಿಫಿಕೇಶನ್ ಮೂಲಕ ಲಭ್ಯವಾಗುತ್ತವೆ. ಎಲ್ಲರಿಗೂ ಧನ್ಯವಾದಗಳು.